ಸಿಲಿಕಾನ್ ಸಿಟಿ ಬೆಂಗಳೂರಿನ ಮದ್ಯಪ್ರಿಯರಿಗೆ ಕಿಕ್ಕಿಳಿಸಿದ್ದಾನೆ ಡೊಳ್ಳೊಟ್ಟೆ ಗಣಪ. ಡಿಜೆ ಡ್ಯಾನ್ಸ್ ವೇಳೆ ನಶೆ ಇರಂಗಿಲ್ಲ, ಇದು ಗಣೇಶನ ರೂಲ್ಸು. ಬೆಂಗಳೂರಿನ ಹಲವೆಡೆ ಇವತ್ತು ಎಣ್ಣೆ ಸಿಗೋದು ಬಹುತೇಕ ಡೌಟ್. ಇವತ್ತು ನಮ್ಮ ಏರಿಯಾದಲ್ಲಿ ಗಣಪತಿ ಬಿಡ್ತಾ ಇದ್ದಾರೆ, ಒಂದು ಪೆಗ್ ಹಾಕ್ಕೊಂಡು ಹೋಗಿ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡೋಣ ಅಂತ ಬಹುಶಃ ಯಾರಾದರೂ ಅಂದುಕೊಳ್ತಾ ಇದ್ರೆ ಅಂಥವರಿಗೆ ಇವತ್ತು ಶಾಕ್. ಯಾಕಂತಂದ್ರೆ ಬೆಂಗಳೂರಿನ ಆಲ್ಮೋಸ್ಟ್ ಹಲವು ಕಡೆ ಇವತ್ತು ಎಣ್ಣೆ ಸಿಗೋದು ಡೌಟು. ಇವತ್ತು ಸಾಮೂಹಿಕ ಗಣೇಶ ವಿಸರ್ಜನೆ ಇರುವಂತಹ ಹಿನ್ನೆಲೆಯಲ್ಲಿ ನಗರದ ಕೆಲವು ಕಡೆ ಮದ್ಯ ಮಾರಾಟವನ್ನ ನಿಷೇಧಿಸಿ ಆದೇಶ ಹೊರಡಿಸಲಾಗಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ತೆಗೆದುಕೊಂಡಿರುವಂತಹ ಕ್ರಮ ಇದು. ಅಂದ್ರೆ ಈ CL4 ಮತ್ತೆ CL6 category ಪರವಾನಗಿ ಏನು ಬರುತ್ತೆ ಲೈಸೆನ್ಸು, ಅದನ್ನ ಹೊರತುಪಡಿಸಿ ಇನ್ ಎಲ್ಲಾ ಬಾರ್ಗಳು ಕೂಡ ಇವತ್ತು ಕ್ಲೋಸ್ ಆಗಿರುತ್ತೆ. ವೈನ್ ಶಾಪು, ಪಬ್ಬು, ಆಮೇಲೆ MSIL ಮಳಿಗೆ ಇದೆಲ್ಲವೂ ಕೂಡ ಬಂದ್ ಮಾಡಬೇಕು ಅನ್ನುವಂಥ ಸೂಚನೆಯನ್ನ ಕೊಡಲಾಗಿದೆ. ಇಂದಿನಿಂದ ನಾಳೆ ಬೆಳಿಗ್ಗೆವರೆಗೆ ಮದ್ಯ ಮಾರಾಟವನ್ನ ಸದ್ಯ ನಿಷೇಧ ಮಾಡಲಾಗಿದೆ. ಆಮೇಲೆ ಎಲ್ಲೆಲ್ಲಿ ಮದ್ಯ ಸಿಗಲ್ಲ ಅನ್ನುವಂಥದ್ದು ನೋಡೋದಾದ್ರೆ KG Halli, DJ Halli, Govindapura, Banaswadi, Ramamurthy Nagar, Hennur, commercial street, Shivajinagar, Bharathi Nagar, Pulakeshi Nagar, Halsur, Kothnur, Amruthahalli, Sampigehalli, JC Nagar, RT Nagar, ಆಮೇಲೆ ಈ ಹೆಬ್ಬಾಳ, ಯಶವಂತಪುರ, ಸಂಜಯ್ ನಗರ, ಜಾಲಹಳ್ಳಿ, ಸದಾಶಿವನಗರ, ತಲಘಟ್ಟಪುರ, ಸುಬ್ರಹ್ಮಣ್ಯಪುರ. ನೋಡಿ, ಆಲ್ಮೋಸ್ಟ್ ಬೆಂಗಳೂರಿನ ಎಲ್ಲ ಭಾಗದಲ್ಲೂ ಕೂಡ ಇವತ್ತು ಮದ್ಯ ಮಾರಾಟವನ್ನು ನಿಷೇಧಿಸಿ ಆದೇಶವನ್ನು ಕೊಡಲಾಗಿದೆ.